ನಮ್ಮ ಪ್ರೀತಿ ನನ್ನ ಮರೆತ ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ.
ಆ ಗುಣವಂತ, ಇನ್ನು ಮೇಲೆ ವ್ಯಾಪಾರಕ್ಕೆ ಹೋಗಿ ಬರ್ತಾ ಇದ್ರಲ್ಲ
ಹೌದು ಗುಣವಂತ.
ನೋಡು ಗುಣವಂತ, ಹೋಗುದು ದೂರ ದೇಶ, ಹೋಗಿ ಹೊಳ್ಳಿ ಬರುವುದು ಬಹಳ ದಿವಸ. ನಿಮ್ಮ ತಲೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಇರೋದು. ನಮ್ಮ ಹಣ ನಮ್ಮ ಮನೆಗೆ ಬಂದು ಹತ್ತಬೇಕಾದ್ರೆ ಗುಣವಂತ ಬಹಳ ಜಾಗೃತವಾಗಿ ಬರ್ಬೇಕ್ರಿ.
ಗುಣವಂತ ಯಾಕೆ?
ಆಹಾ ಗುಣವಂತ ಹೇಳ್ತಾನೆ ಕೇಳ್ರಿ.
ಗುಣವಂತ ಹೇಳು.
ಅದೇ ನನ್ನ ನಿನ್ನ ಮನಸ್ಸು ಆದ ಮೇಲೆ ನಾ ನಿನ್ನ ಬಿಟ್ಟು ಹೇಗಿರಲೇ, ನಾ ನಿನ್ನ ಬಿಟ್ಟ ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೇಗಿರಲೇ.
ಅಲ್ಲ ನೀನಿಲ್ಲದೆ ಪ್ರಿಯ ನಿನ್ನ ಕಾಣದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟು ಹೇಗಿರಲಿ, ಅಲ್ಲ ನಿನ್ನ ಬಿಟ್ಟ ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ.
ಪ್ರಿಯ ನೀನಿಲ್ಲದೆ, ಪ್ರಿಯೇ ನಿನ್ನ ನೋಡದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ. ಆ ಪ್ರೀತಿ ಪ್ರೇಮ ಆತೋ ಈಗ, ಪ್ರೇಮ ಸುಖವಾಯ್ತು ನನಗ. ಪ್ರೀತಿ ಪ್ರೇಮ ಆತೋ ಈಗ, ಪ್ರೇಮ ಸುಖವಾಯ್ತು ನನಗ. ಪ್ರೀತಿ ಪ್ರೇಮ ಆತೋ ಈಗ, ಪ್ರೇಮ ಸುಖವಾಯ್ತು ನನಗ.
ಪ್ರೀತಿ ಪ್ರೇಮ ಆಯ್ತು ಈಗ, ಪ್ರೇಮ ಸುಖವಾಯ್ತು ಎನಗ.
ನಾನಿಲ್ಲದೆ ನಾ ಶ್ರಮಿಸದೆ, ನಾನಿಲ್ಲದೆ ನಾ ಶ್ರಮಿಸದೆ, ನಿನ್ನಲ್ಲಿ ಬರುವೇನೋ ನಾನು, ನಿನ್ನಲ್ಲೇ ಇರವೇನೋ ನಾನು, ನಾನಿಲ್ಲದೆ ನಿನ್ನಲ್ಲಿ ಬರವೇನು ಜೊತೆಯ. ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ, ನಾ ನಿನ್ನ ಬಿಟ್ಟು ಹೆಂಗಿರಲಿ.
ಎಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ, ಪ್ರಿಯ ನಿನ್ನ ಬಿಟ್ಟು ಹೇಗಿರಲಿ, ಎಲ್ಲ ನಿನ್ನ ಬಿಟ್ಟ ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ.
ಆ ಗುಣವಂತ ಹೇಳ್ತೀನಿ ಕೇಳು. ಮನದಲ್ಲಿ ಮೂಡಿದವೆ ನೀನ, ನಿನ್ನಲ್ಲಿ ಬರವೇನ ಪ್ರಿಯನ.
ನಲ್ಲಿ ಮೂಡಿದ ಈಗ ನಲ್ಲಿ ಬರುವೆನ ಪ್ರಿಯನ,
ಮನದಲ್ಲಿ ಮೂಡಿದವೆ ನೀನ, ನಿನ್ನಲ್ಲಿ ಬರವೇನ ನಾನ.
ಒಂದಲ್ಲಿ ಮೂಡಿದ ಈಗ ನಲ್ಲಿ ಬರುವೆನ ಪ್ರಿಯನ.
ನಾನಿಲ್ಲದೆ ನಾ ಬರುವೆನು, ನಾನಿಲ್ಲದೆ ನಾ ಬರುವೆನು, ನಿನ್ನಲ್ಲಿ ಇರವೇನು ನಾನ, ನಿನ್ನಲ್ಲಿ ಬರವೇನು ಈಗ, ನಾನಿಲ್ಲದೆ ನಿನ್ನಲ್ಲಿ ಬರವೇನು ಜೊತೆಯ. ನಾನ್ ನಿನ್ನ ಬಿಟ್ಟು ಹೇಗಿರಲಿ ಪ್ರಿಯ, ನಿನ್ನ ಬಿಟ್ಟ ಹೆಂಗಿರಲಿ, ನಾನ್ ನಿನ್ನ ಬಿಟ್ಟು ಹೇಗಿರಲಿ.
ಎಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ, ನಾ ನಿನ್ನ ಬಿಟ್ಟು ಎಲ್ಲ ನಿನ್ನ ಬಿಟ್ಟ ಹೆಂಗಿರಲಿ, ನಾ ನಿನ್ನ ಬಿಟ್ಟು ಹೇಗಿರಲಿ.
ಆ ಗುಣವಂತ, ಇನ್ನು ಮೇಲೆ ವ್ಯಾಪಾರ ಹೋಗಿ ಬರ್ತಾ ಇದ್ದೀರಲ್ಲ,
ಹಾ, ಹೋಗಿ ಬರ್ತಾರೆ. ಗುಣವಂತಿ ಹೇಳ, ಗುಣವಂತಿ ನಾ ಮಾತ್ರ ವ್ಯಾಪಾರ ಬೇಕಿಲ್ಲ ನೋಡ.
ಆಗ್ಲಿ ಗುಣವಂತ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಬಹಳ ಹುಷಾರಿಂದ ವ್ಯಾಪಾರ ಮಾಡ್ಕೊಂಡು ಬರ್ರಿ.
ಗುಣವಂತಿ ಯಾಕೆ ಹೋಗತ್ತಕ್ಕ?
ಹೋಗಿ ಬರ್ತಿರಲ್ಲ ಗುಣವಂತ, ನಮಸ್ಕಾರ.
ಹಾ, ಹೋಗಿ ಬರ್.
ಹೋಗಿ ಬರುವಂತರ.
ಏ ತಮ್ಮ, ನೀನ ಬಂದು ನೀನ ಬಂದು. ಏ ತಮ್ಮ, ಬಾಯಿಲೆ
ಯಾಕೆ ಮತ್ ಮತ್ತೇನ್ ಮಾಡವ
ಇಲ್ಲಿ ಅದನ್ರಿಪ್ಪ ಸಾವ್ಕಾರ ರಾಮ ಸಾಯವ್ ನೀವನ್ರಿ.
ಇರ ನೀನು? ಏ ಅಲ್ಲಿ ಹೋತಮ್ಮ, ಈತ ಕೇಳ್ತೀವ
ಹಾ, ಮತ್ತಂಗ ಸರಳ ಕೇಳಿ ನಾವು ಸರಳ ಹೇಳ್ತೀವ್ರಿಪ್ಪ.
ಹಿಂಗ.
ಹಾ
ತಡಿಯಪ್ಪ, ಅದಾರ ನೋಡಿ. ಏ ಸಾವ್ಕಾರ ಆಯ್ತು ಬೆಚ್ಚ ಬೀಳ ಆಳ.
ಹಾ, ಹೋರ. ಏ ತಮ್ಮ, ಇರೋ ನೀನ?
ಸಾಯೋ ನೀವು ಅನ್ಪ.
ಲೇ ತಮ್ಮ, ಏನ್ ಲೇ?
ಮತ್ ನೀವೇನ್ ಕೇಳ್ರಿ?
ಜೀತ ಇಲ್ಲ ನೀನ ಕೇಳಿನಿ.
ಅದ ಜೀತ ಇರೋದು ನಾನೇ ಇರ್ತೀನಪ್ಪ ಅಂತ ಹೇಳ್ತಿದ್ ನಿಮಗ.
ಹಿಂಗ ಆತ ತಮ್ಮ, ನಿಮ್ಗೆ ಏನ್ ಕೊಡ್ಬೇಕಪ್ಪ?
ಸಾವ್ಕಾರ, ನಂದು ಕರಾರ ಕಂಡೀಷನ್.
ಹಾ.
ಒಂದ್ ಗಡಿ ನುಚ್ಚ, ಒಂದ್ ಗಡಿಗೆ ರೊಟ್ಟಿ, ಒಂದ್ ಗಡಿ ಸಾಂಬಾರ ಕ್ವಾರ್ಟರ್ ತೇಂದ್ ಆರಾಮ್ ಸರಿ ಬಂಡೆ ಮುಖಂಬಿಡ್ತೋಣ.
ಹಾ. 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 ತಮ್ಮ, ಯಾಕಾಗತ್ತ ಕೊಡ್ತೀನಿ, ಬಂದ್ಬಿಡ.
ಆಯ್ ಸಾವ್ಕಾರ.
ನನ್ನ ಮಗನ ಬೇಗ ಹೋಗು ನೀನು.
ಆಯ್ ಸಾವ್ಕಾರ, ಹೋಗ್ಬರ್ರಿ.
ಇಲ್ಲಮ್ಮ, ಏನ್ ಮಾಡ್ತೈತಿ ಕಡೆ ಬರುವಂತಿಕೆಗೆ? ಹಾ, ಬಾರಮ್ಮ ಬಾರೆ, ಕರೆದಾರ ಬಾರೆ ವಲ್ಲೆ, ಬಾರೆ ಬಾರಾಮೆ, ಕರೆದರೆ ಬಾರೆ ವಲ್ಲೆ, ಕರುಣಾವಿಲ್ಲೇಳ ನಿನಗೆ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರದಾರ ಬಾರವಲ್ಲಿ, ಬಾರಮ್ಮ ಬಾರ ಕರದಾರ ಬಾರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಬಾರಮ್ಮೆ ಬಾರೆ, ಕರೆದರೆ ಬಾರೆ ವಲ್ಲೆ, ಕರೆದರೆ ಬಾರೆ ವಲ್ಲೆ, ಕರುಣಾವಿಲ್ಲೇಳ ನಿನಗೆ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರದಾರ ಬಾರವಲ್ಲಿ, ಕರದಾರ ಬಾರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಕರೆದರೆ ಬರವಲ್ಲೆ, ಸರಗಿ ಸರದಾಳಿವಲ್ಲೆ,
ದಾರ ಬಾರವಲ್ಲೆ ಸರಗಿ ಸರದಾಳಿ ವಲ್ಲೆ,
ಕರೆದರೆ ಬರವಲ್ಲೆ, ಸರಗಿ ಸರದಾಳಿವಲ್ಲೆ,
ದಾರ ಬಾರವಲ್ಲ ಸರಗಿ ಸರದಾಳಿ ವಲ್ಲೆ.
ಬಾರಮ್ಮ ಬಾರೆ, ಕರೆದರೆ ಬರವಲ್ಲೆ, ಬಾರೆ ಬಾರಾಮೆ, ಕರೆದರೆ ಬರವಲ್ಲೆ, ಕರುಣಾವಿಲ್ಲೇಳ ನಿನಗೆ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರದಾರ ಬಾರವಲ್ಲಿ, ದಾರ ದಾರ ಬಾರವಲ್ಲಿ, ಕರುಣಾವಿಲ್ಲೇನ ನಿನಗ ಬಾರಮ್ಮ ಬಾರ.
ಯಾಪರಕ್ಕೋಗುವಾಗ ಏನೋ ಹೇಳಾರ ನಿನಗೆ,
ವ್ಯಾಪಾರಕ್ಕೆ ಹೋಗುವಾಗ ಏನ ಹೇಳ್ಯಾರ ನಿನಗ,
ಯಾಪರಕ್ಕೋಗುವಾಗ ನಮ್ಮವರೇನ ಹೇಳಾರ ನಿನಗೆ,
ವ್ಯಾಪಾರ ಹೋಗುವಾಗ ನಮ್ಮವರೇ ಹೇಳ್ಯಾರ ನಿನಗ.
ಕರದ ಬರೆವಲ್ಲಿ ಬಾರೆ ಪರಾಮೆ, ಕರೆದರೆ ಬರೆ ಒಲ್ಲೆ ಕರುಣಾವಿಲ್ಲೇಳ ನಿನಗ ಬಾರಮ್ಮ ಬರೇ.
ಪಾರ ಪಾರ ಕರದರ ಬರವಲ್ಲಿ ದಾರ ದಾರ ಬರವಲ್ಲಿ ಕರುಣಾವಿಲ್ಲೇನ ನಿನಗ.
ಏನೇ ಪರಮ, ಯಮ್ಮ ಮನೆಯಲ್ಲಿ ಏನ್ ಮಾಡ್ತಾ ಮಾಹಿತಿ ಕಡೆ ಬರುವಂತಕ್ಕೆಗು? ಹಾ,
ಯಾಕಯ್ಯವ ಯಾಕಯ್ಯವ
ಓಹೋ, ಹಾ ಯಮ್ಮ ಚಂದವಾಗಿ ಹೇಳುವ.
ತಂಗಿ ಹೇಳ್ತೀನಿ ಕೇಳಿವ.
ಯಾತ ಗಂಗು ಕರಿತಿ ನನ್ನ, ಯಾತ ಗಂಗು ಕರುತಿ ನನ್ನ, ನನ್ನ ಕಡೆ
ಯಾಕೆ ಗಂಗೋ ಕರುತಿ ನನ್ನ, ಯಾಕ ತಂಗಿ ಕರುತಿ ನನ್ನ, ನನ್ನ ಕಾಡೆ ನಿನ್ನ ದಗದೇನ. ಯಾಕ ಗಂಗೋ ಕರುತಿ ನನ್ನ, ಯಾಕ ತಂಗಿ ಕರುತಿ ನನ್ನೇ, ನನ್ನ ಕಾಡೆ ನಿನ್ನ ಕೆಲಸೇನ.
ಮನಿಯಾಗ ಮೋದತೈತಿ, ಹೋದಾರ ಹುಡುಕಾಡತೈತಿ.
ಮನಿಯಾಗ ಮೋದಕೈತಿ ಕೇಳಿ ಬರತೆ ನಾಯಿಗತಿ.
ಮನಿಯಾಗ ಮೋದತೈತಿ, ಹೇಳಿ ಬರತೆ ನಾಯುಕ್ತಿ.
ಮನಿಯಾಗ ಮೋದಕೈತೆ ಕೇಳಿ ಬರತೆ ನಾಯಿಗತಿ.
ನನ್ನ ಯಾಕ ಗಂಗು
ಯಾಕ ಗಂಗೋ ಕರುತಿ ನನ್ನ, ಯಾಕೆ ಗಂಗೋ ಕರುತಿ ನನ್ನೇ, ನನ್ನ ಕಾಡೆ ನಿನ್ನ ಕೆಲಸೇನ. ಹಾ, ಯಾಕೆ ಏನೇ ಪರಮ, ಕರದರ ಬರವಲ್ಲಿ ಸರಿಯಮ್ಮ ಸರದಾಳೆಮ್ಮ ವಲ್ಲಿ ಅಂತೆಲ್ಲ ನನ್ನ ಗಂಡ ವ್ಯಾಪಾರಕ್ಕೆ ಹೋಗುತ್ತ ಮುಂದೆ ಯಮ್ಮ ನಿನ್ನ ಮುಂದೆ ಏನ್ರ ಹೇಳಿದಾರನವ?
ಯವ್ವ ನಾನಂತೇನ ಇವ ನಿನ್ನ ಕೆಲಸ? ಹಾ ಹ್ಞೂ ಯವ್ವ. ಹಾ ಯವ್ವ. ಹ್ಞೂ ಯವ್ವ ನನಗೇನು ಹೇಳಿಲ್ಲ ಯವ್ವ, ನನಗೇನೇನು ಹೇಳಿಲ್ಲ ತಂಗಿ?
ಏನು ಹೇಳಿಲ್ಲ ಅಮ್ಮ. ಅರವತ್ತು ವರ್ಷದ ಮುದುಕಿ ಅರುಮುರು ಆಗಬಹುದು.
ಹೌದಾ ಯವ್ವ? ಹಾ ಹ್ಞೂ ಯವ್ವ.
ಅಮ್ಮ ಏನ್ರ ಹೇಳಿದ್ರೆ ಯಮ್ಮ ನೆನಪು ಮಾಡ್ಕೊಂಡು ಹೇಳುವಂತ ಕೇಗಮ್ಮ.
ಯವ್ವ ನನಗ ಹೇಳ್ಯಾರವ್ವ,
ಯವ್ವ ಏನಂತ ಹೇಳಿದರು?
ನನಗ ನೀನ್ ಹೋದಲ್ಲಿ ಮಾರ್ದ ಅಂತ ಹೇಳ್ಯಾರವ್ವ.
ಓಹೋ, ಏನಮ್ಮ?
ಹ್ಞೂ
ಹೀಗೆಲ್ಲ ಚೇಷ್ಟ ಮಾಡ್ತಕ್ಕದಲ್ಲ ಯಮ್ಮ ಕರೆ ಹೇಳೋದಕ್ಕೆ ಅವು.
ಹ್ಞೂ ಯವ್ವ. ಯವ್ವ ಹೇಳ್ಯಾರ ಯವ್ವ.
ಹಾ ಯವ್ವ ಏನ್ ಹೇಳಿದಾರ?
ಯವ್ವ ಇಲ್ಲೆಲ್ಲೇ ಮಡ್ಯಾಗ ನಿಮ್ ದೇವ್ರ ಐತೆ ಅಂತಲ್ಲ ಯವ್ವ.
ಓಹೋ ಅಮ್ಮ, ಮಡ್ಡಿ ಅಲ್ಲವಾ, ಮರಡಿ ಬಸವನ ಅಂತ ಹೇಳಮ್ಮ, ನಮ್ಮ ಮನೆ ದೇವರಾರು ಇದ್ದಿತ್ತು ನೋಡು.
ಹಾ ಹೌದಾ ಯವ್ವ?
ಅಲ್ಲಿಗೆ ಹೋಗಿ ಕಾಯಿ ಕರ್ಪೂರ ಮಾಡ್ಕೊಂಡೆ.
ಹಾ ಹಾ ಬರ್ರ ಯವ್ವ.
ಹಾ ಮಾಡ್ಕೊಂಡ್ ಬರ್ನಲ್ಲ ನೋಡಮ್ಮ.
ಹ್ಞೂ ಮಾಡ್ಕೊಂಡ್ ಬರ್ರಿ ಯವ್ವ.
ಈ ಸದೆ ಯಮ್ಮ ನನ್ನ ಮುಂದೆ ಹೋಗಿ ಹೋಗಿದ್ದಾರೆ.
ಹ್ಞೂ ಯವ್ವ. ಹಾ ಹಾ
ಯಮ್ಮ ನಿನ್ನೆ ಕರೆದುಕೊಂಡೆ ನಮ್ಮ ಬಸವನರ ಹರಿಕೆ ಹೋದ ಹತ್ತು ಹನ್ನೆರಡು ವರ್ಷ ಆಯ್ತು.
ಹೌದಾ ಯವ್ವ?
ಆ ಬಸವನ ಕಾಯಿ ಕರ್ಪೂರ ಎಡಿ ಲೋಬನ ಕೊಟ್ಟ ಬಳಿ ಬರೋ ಕಾಲಕ್ಕೆ ಯಮ್ಮ ಒಂದು ಗಂಡು ಪುತ್ರ ಅದು ಬೇಡ್ಕೊಂಡು ಬಾ ಅಂತ ಹೇಳಿದಾರೆ.
ಹಾ ಹಾ ಹೌದಾ ಯವ್ವ?
ಯಮ್ಮ ಈ ಸದ್ಯ ನನ್ನ ಮುಂದೆ ಹೇಳಿದ್ದು ಒಂದಾಯ್ತು, ಮತ್ತೆ ನಿನ್ನ ಮುಂದೆ ಹೇಳಿದ್ದು ಒಂದಾಯ್ತು.
ಹ್ಞೂ ಯವ್ವ. ಹೌದಲ್ಲ ಯವ್ವ?
ಇನ್ಮೇಲೆ ನಾನು ನೀನು ಕೂಡಿಕೊಂಡೆ ಯಮ್ಮ ಬಸವನ ಹೋಗಿ ಅಮ್ಮ ಹರಕೆಯನ್ನು ತೀರಿಸಿದ್ರು ನಡೆಯುವಂತಕ್ಕೆ ಅದು.
ಹಾ ಬರ್ನಲ್ಲ ಯವ್ವ, ಹೋಗೋಣ ಯವ್ವ.
ಯಮ್ಮ ಹೋಗೋಣಲ್ಲ ನೋಡು, ಹೋಗೋದಾದ್ರೆ ಹಿಂಗ ಹೋಗೋದು ಬೇಡ ಯಮ್ಮ.
ಹಾ ಹೋಗು ನಡಿಯವ್ವ. ಹಾ ಯವ್ವ.
ಇದೇ ಪೇಟೆಯಲ್ಲಿ ಯಮ್ಮ ನೀನಾದ್ರೂ ಈ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ತಗೊಂಡೆ ಯಮ್ಮ ಸಂತೆ ಆದ್ರೂ ಮಾಡ್ಕೊಂಡು ಬಾರಮ್ಮ.
ಹಾ ಹಾ ಯವ್ವ. ಹಾ ಯವ್ವ ಅಲ್ಲ ಯವ್ವ, ನನಗ ಮೊದಲ ಕಣ್ಣು ಕಾಣುದಿಲ್ಲ ನನಗ.
ಹಾ ಕಾಣಿಸುದಿಲ್ಲ, ವಯಸ್ಸೊಂದು ಹೋಗೈತಿ.
ಹ್ಞೂ ಯವ್ವ, ನಡ್ಕೊಂತ ಹೋಗುದಾಗ ಅಲ್ಲಿ ಅಡಿಗಿಡಿ ಬಿದ್ದೆ ಅಂದ್ರೆ ಯವ್ವ ನಮ್ಗ ಏನೋ ದೇವ್ರ ಹೊಟ್ಟಿ ಭಕ್ತಿಲಿದ್ದ ಯವ್ವ ಬ್ಯಾಡ, ನೀನು ಹರಿದಕ್ಕಿದಿ ಹೋಗಿ ಮಾಡ್ಕೊಂಡ್ ಬರ ಯವ್ವ.
ಹಾ ಹಾ ಹೌದಲ್ಲ ನೋಡಮ್ಮ, ನಮ್ಮನೆಗೊಮ್ಮೆ ನೀನು ಹುಳಿ ಮೊಸರಾಗಿ ಬಂದ ಮೇಲೆ ಯಮ್ಮ ಹೋಗಿ ನಿನ್ನ ಸಂತಿ ಮಾಡ್ಕೊಂಡ ಬಂದ್ರಮ್ಮ ಬಹಳ ಒಳ್ಳೇದಾಗ್ತದ ನೋಡವ.
ಹ್ಮ್ ಹ್ಞೂ ಯವ್ವ. ತಂಗಿ ಸತ್ಯ ಮಾಡ್ಕೊಂಡ್ ಬರ್ಬೇಕಲ್ಲ ಯವ್ವ.
ಯವ್ವ ಸಂತಿ ಮಾಡ್ಕೊಂಡು ಬರವ.
ಯವ್ವ ಆಯ್ತು ಮಾಡ್ಕೊಂಡ್ ಬರ್ತಾಳೆ ಯವ್ವ.
ಆಗ್ಲಮ್ಮ, ಇವತ್ತು ಹದಿನೈದು ಸಾವಿರ ರೂಪಾಯಿ ತಗೋರ್ವ, ಸಂತಿ ಕೈಚೀಲ ತಗೋ, ದೊಡ್ಡದವ್ರು ಉಳಿ ಬುಟ್ಟಿ ತಗೋ ಯಮ್ಮ, ಸೊರ ಸಂತಿ ಎಲ್ಲ ಮಾಡ್ಕೊಂಡು ಬಾರಮ್ಮ.
ಹ್ಮ್ ಹ್ಞೂ ಯವ್ವ. ಹಾ ಮಾಡ್ಕೊಂಡ್ ಬರ್ತೇನೆ ಯವ್ವ.
ನಾವು ಖಾಲಿನ ಕೂತೀವ.
ಯಪ್ಪ ಬ್ಯಾಳ ಹೆಂಗ?
ಬ್ಯಾಳೆ ಭಾಳ ಸೌಡದಾವು, ಎಂಬತ್ತು ರೂಪಾಯಿ ಕಿಲೋ.
ಹಾ ಇವು ಎಂಬತ್ತು ರೂಪಾಯಿ ಕಿಲೋ. ಮತ್ತೆ ಇವು ಇವು ಹಂಗ ಹಂಗ ಇದ್ದು ಒಂದು ಕಿಲೋ ಹಾಕಪ್ಪ.
ಅವು ಹಂಗ, ಅವು ಹಂಗ. ನೀನು ದೊಡ್ಡ ಜಾತ್ರೆ ಐತಿ, ಹೆಂಗ ಕಿಲೋ ಯಾಕೆ ಹಾಕಿ?
ಸಾಕಲ್ಲ ನಮ್ಮ ಮನ್ಯಾಗ ನಮ್ಮ ಮುದುಕ ನಾನು ಇಬ್ಬರೇ ಅದೀವಿ.
ನೀನು ಹಿಡಿಯೋ, ನೀನು ಎರಡು ಕಿಲೋ.
ಬೇಡ ಯಪ್ಪ. ಯಪ್ಪ ಬ್ಯಾಳ ಹೆಂಗ ಯಪ್ಪ?
ಬೆಲ್ಲ ಬೇಕನ್ ಬೇ?
ಹ್ಞೂ
ಸಿವಿ ಐತೆ, ಇದು ಒಂದು ಸವಳ ಐತಿ, ಒಂದು ಸಿವಿ ಐತಿ.
ಯಪ್ಪ ಸಿಹಿ ಇದ್ದಿದ್ದ ಕೊಡ ಯಪ್ಪ.
ಸಿವಿ ಐತಿ ಕೊಳ್ಳ.
ಹ್ಞೂ
ಇದು ಎಂಬತ್ತು ರೂಪಾಯಿ ಕಿಲೋ, ಸವಳ ಇದ್ದದ್ದು ನಲ್ವತ್ತ.
ಇದು ಯಪ್ಪ ಈ ಕಡೆದ ಅದ್ ಹಂಗ ಅಲ್ಲ, ಹಂಗ ಇದು ಹಾಕಪ್ಪ ಒಂದ್ ಎರಡು ಕೆಜಿ.
ಅದು ಹಂಗ ತಗೋರ್ವಾ ತಗೋ.
ಅಕ್ಕ ಹಿಟ್ಟು ಹೆಂಗ? ಹಾ ಎಷ್ಟು? ಮತ್ತೆ ಈಚೆ ಕಡೆದ ಯಪ್ಪ ಇದು ಹಂಗ ಹಂಗ ಐತಿ, ಒಂದ್ ಎರಡು ಕೆಜಿ ಹಾಕ. ಬೇಡ, ಇದು ಮುಂಗಲಿಗತೆ ಮೋತಿ ಮಾಡಿ ಕೂತತ್ತೇವ. ಇದು ಏನ್ ಕೇಳುದು ಏನ್ ನೋಡದ ಇದ್ರನ್ನ ಮಕ ನೋಡ್ತೈತೆ ಎತ್ತಾಗಿದ್ದ. ಏ ಹಂಡಿ ಕಾಯಿ ಹೆಂಗಲ್ಲ? ಅವ್ವ, ಇದ್ರ ಕಿವಿ ಹೋಗ್ಯಾವೇನ ಇವ. ಅಕ್ಕಿ ಹೆಂಗ ಇವ ಅಕ್ಕಿ? ಹಾ, ಐಸಿಯ ಒಂದ್ ಕೊಟ್ಟೆ ಅಂದ್ರ ಅಯ್ಯ ಅನ್ಕೋತ ಹೋದಿ. ಬಡಲ ಹೆಂಗ ಹೇಳ ಅಕ್ಕಿ. ಹಂಗ ಹಂಗಾಗಿದ್ದ ಹಾಕ ಹೇಳ. ಸಂತೆ ಅಂತೂ ಜೋರ್ದಾರ ಆತು. ಗಂಗಾ ಕೊಟ್ಟು ರೊಕ್ಕ ಅಂತೂ ಮಲ್ಕಟ್ಟೆ ಉಳ್ಕೊಂಡ್ ಬಿಟ್ಟು ಯವ್ವ. ಹಾ ಯವ್ವ, ಏನ್ ಹೇಳ ಸುದ್ದಿ? ನನ್ನ ಜಾತ್ರೆ ಜಾತ್ರಿನ. ಹ್ಮ್ ನಾನಂತೂ ಹೊಕ್ಕಿನಿ. ಗಂಗವ್ವ ನನ್ನ ಆದಿ ಕಾವ್ತಿರ್ತಾಳ, ಹೊಕ್ಕಿನಿ.
ಏ ಮುಖ್ಯ
ಅವ್ವ, ಇದು ಬಂತವ. ಏನ?
ಬ್ಯಾಳಿ ರೊಕ್ಕ ಕೊಡ್ತೀವಣ್ಣ, ಬ್ಯಾಳಿ ಬೆಳ್ತಾನ ಜಡಿ ಅಂದ.
ಅವ್ವ, ಏ ಹಾಲಲ್ಲ ಮತ್ ಇವ್ ಹಂಗಂದಿ?
ಆ ಪುಕ್ಕಟ. ಆ ರೇಟ್ ಹೇಳಿದ್ ನಾನು.
ರೇಟ್ ಅಂದಿ ನೀನ?
ಹಾ,
ನಾ ಹಂಗ ಇದ್ದಿದ್ದು ಅನ್ನೋದ್ ನಾ ತಗೊಂಡೆ.
ಏ ಹಂಗ ಅಲ್ಲ, ಅದು ಇದು ಹಂಗ ಅದು ಹಂಗ ಅಂತ ಹೇಳಿನ.
ಎಷ್ಟು ನಿಂತು?
ಎರಡು ನೂರು ತಾ.
ಎರಡ್ನೂರ ತಗೊಳ, ನಿಮ್ಮೆಲ್ಲ ದಲಾಲ್ ಇದ್ದಂಗ ಇದ್ದೀನಿ, ಹೋಗ್.
ಹಾ.
ಇದು ಬರ್ತವ.
ಏ ಅಮ್ಮ,
ಓ ಯಪ್ಪ,
ಯಾವರಕ್ಕೆ?
ನಾವು ಮದ್ನಾಪುರದಾಕಿ. ಹ್ಞೂನ ಯಪ್ಪ.
ಮತ್ತಾಪುರದಕ್ಕೆ. ಇದನ್ನ ಕಲ್ಕೊಂಡು ಏನ ಬರೇ
ಇಲ್ಲ ಯಪ್ಪ, ಈಗೀಗ ಬರಾಕತ್ತತಿ.
ಬರೇ ಪುಗ್ಸೆಟ್ಟಿದ ಬಡಿಯಾಕೆ ಕೊಡ ಕೊಡ್ರ ಬೆಲ್ಲದ ರೊಕ್ಕ ಕೊಡ.
ಏ, ನಾವು ಪುಗ್ಸೆಟ್ ಅಂದ್ರೆ ನಾವು ಬೆಳ್ತಾನ ಬಿಡ. ಬೆಲ್ಲದ ರೊಕ್ಕ ಮತ್ ಇವ್ ಹಂಗ ಅಂದ್ಯಾನಲ್ಲ,
ಹ್ಮ್, ಹಂಗ ಏನೈತಿ ರೇಟ್ ಅದ.
ನಿಂದು ರೇಟ್ ಐತಿನ?
ಹ್ಮ್, ಕೊಡ ನಲ್ವತ್ತು ರೂಪಾಯಿ ಕೊಡ.
ಎಷ್ಟು ತಗೋ ಯಪ್ಪ, ತಗೋ ಹೋಗು
ಬೇಸ್ ಕೊಡುತ್ತೇಳ.
ಹೋಗು.
ಆಯ್ತು ಹೋಗ್ರಿ, ಆಯ್ತನ.
ಅವ್ವ, ಇದು ಹಾಂಡ್ ಬಂತವ.
ಐಸಿ ರೂಪಾಯಿ ಬೇಕ್ರಿ.
ಇದ್ರ ಹಾಂಡ ಏನ್ ಮಾತಾಡ್ತಿತ್ತು? ಏನ್ ಏ ನಿನ್ಗೇನ ಐಸಿ
ಐಸಿ ಚೌ ಚಾಯ್ಸಿ ಏನ
ಐಸಿ ಅಂದ್ರೆ ನಾ ಏನ್ ಅನ್ಕೋತ ಹಾದಿ ಕೊಟ್ಟೆ ಅಂದ್ರ ಎಂಬತ್ತ.
ಎಂಬತ್ತು ಎಂಬತ್ತು ಗಿಂಡಿ ಕಣಲ್ಲ ಅಂಚಿಂದ.
ಹ್ಮ್ ತಗೋ ಯವ್ವ, ನಡಿಯಪ್ಪ, ತಗೋ ನಡಿ, ಗಿಂಡಿ ಕಾಣದ ಅನ್ಸ್ಕೊಳ್ಳಕ್. ತಂಗಿ ಗಂಗವ್ವ,
ಏನಮ್ಮ ಸಂತಿ ಮಾಡ್ಕೊಂಡು ಬಂದೇನವಾ?
ಯವ್ವ ಸಂತಿ ಮಾಡ್ಕೊಂಡ್ ಬಂದ್ ನೋಡ.
ಯಮ್ಮ, ಏನ ಸಂತಿ ಎಲ್ಲ ಕುಡ್ಸಿ ತಂದಿವ ಅಥವಾ ಬೇರೆ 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 ತಂದಿ?
ಹಾ ತಂಗಿ, ಎಲ್ಲ ಕುಡ್ಸ್ಕೊಂಡ್ ಬಂದ್ರಿ ಯವ್ವ, ಏನ್ ಬೇರೆ ಬೇರೆ ಮಾಡ್ಲಿ?
ಓಹೋ, ಅಂದ್ರೆ ಯಮ್ಮ ಎಲ್ಲ ಕುಡಿಸಿ ತಂದ್ರೆ ಗೋಧಿಯನ್ನು ಬಿಚ್ಚಿ ಯಮ್ಮ ಮರಕ್ ಹಾಕಿ ಗೋಧಿ ಹಸನ ಮಾಡುವಂತಿಗೆ
ಹ್ಮ್ ಹ್ಞೂ ಯವ್ವ. ಹಾ ಏ ನಮ್ಮವ್ವ, ಹಚ್ಚಿದ ಹಣ ಕೈಲಿ ಇಲ್ಲಿ ಅಲ್ಲ ಅಲ್ಲಿ ಅಲ್ಲ, ನಾಲ್ಕು ಕಿಲೋಮೀಟರ್ ಹೋಗಿ ಬನ್ನಿವ ಸಂತಿ ಮಾಡ್ಕೊಂಡ್ ಬಂದ.
ಸಂತಿ ಮಾಡ್ಕೊಂಡ್ ಬಂದು ಬಾಳ ಬೇಸರ ಆಗೈತಿ.
ಹ್ಞೂ ನಮ್ಮವ್ವ, ಬ್ಯಾಸರಗತ್ತೆ ಯವ್ವ. ಯವ್ವ, ಜೋಡಿಗಂತ ಬಂದ್ರೆ ನೀ ಎಲ್ಲ ಮಾಡಾಕತ್ತಿದ್ದಲ್ಲ ನಮ್ಮವ್ವ ನೀ.
ಆಹಾ, ನೋಡಮ್ಮ, ಹಾಗೇನಿಲ್ಲ.
ಹಾ ಹಾ
ನೋಡುವ, ಹಿರಿ ಮನುಷ್ಯರಂದ್ರ ಮನೆಯಲ್ಲಿ ದೊಡ್ಡದು.
ಹ್ಞೂ ಯವ್ವ.
ಯಮ್ಮ, ನೀನೊಂದ್ ಕೆಲಸ ಮಾಡಿದಮ್ಮ, ನಾನೊಂದ್ ಕೆಲಸ ಮಾಡ್ತಾನಲ್ಲ, ಹೌದಿಲ್ಲ?
ಹೌದಲ್ಲ ಯವ್ವ. ಹಾ ಹಾ ಹಾ
ಯಮ್ಮ, ನೀನೆ ಸದ್ಯ ದೊಡ್ಡ ಬಡದು ಕೊಡು. ಯಮ್ಮ, ಸಣ್ಣ ಅರ್ಸ ನೋಡುವ.
ಹೌದು ತಂಗಿ, ಹಸು ಮಾಡೋಣ ಯವ್ವ?
ಯಮ್ಮ, ಹಸನ್ ಮಾಡೋಣಲ್ಲ.
ಮಾಡೋಣ ಯವ್ವ.
ಯಮ್ಮ, ಗೋಧಿ ಅಂತೀರಿ ಹಸನ್ ಮಾಡ್ಬೇಕಾಯ್ತು.
ತಂಗಿ ಗೋಧಿ ಹಸು ಮಾಡಿದಿವ ಬಿಸಿನಲ್ಲ ಯವ್ವ, ಬಿಸಿನ ತಂಗಿ.
ಇನ್ ಮೇಲೆ ಗೋಧಿ ಆದ್ರೂ ಬಿಸುನಲ್ಲಮ್ಮ, ಬಿಸುನಲ್ಲ. ಆಗ್ಲಮ್ಮ, ಮತ್ತಾರ ಹೇಳ್ತಾನೆ ಕೇಳ.
ಹಾ ಹೇಳಿವ.
ಏ ತಾಯಿ ಅಲ್ಲೇ ಕುಂತಿ ತಗೋ ತಳಕ ಇಲ್ಲಿ ಬಾ ಅವನ ಕುರ್ಚಿ.
ಹಾ, ಯಮ್ಮ ಹೇಳ್ತೀರಿ ಕೇಳುವ.
ತಂಗಿ ಹೇಳ.
ಆ ಸೋಮಲಿಂಗನ ಗುಡಿಯ ಆ ಮ್ಯಾಲೆ ಬಂಗಾರೆ ಚಡಿಯ, ಯಾರೇ ಕಟಸ್ಯಾರೆ ಹೊಸ ಗುಡಿ ಗೆಳತವ್ವ, ಯಾರೇ ಕಟಸ್ಯಾರೆ ಹೊಸ ಗುಡಿ ಗೆಳತವ್ವ, ಹೋಗಿ ಬರವೋಣ ನಡಿಯ.
ಯಾರ ಕಟ್ಟಿದ್ಯಾರ, ಯಾರ ಕಟ್ಟಿದ್ಯಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಿದ್ಯಾರ ಹೊಸ ಗುಡಿ ಗೆಳತವ್ವ,
ಕಟ್ಟಿ ಮ್ಯಾಗಿನ ಕಲ್ಲೇ ಕಟ್ಟಸಿ ನೋಡ ನಾವೇ, ಘಟ್ಟಕ್ಕೋಗ್ಯಾನೆ ನಮರಾಯ ಗೆಳತವ್ವ, ಘಟ್ಟಕ್ಕೋಗ್ಯಾನೆ ನಮರಾಯ ಗೆಳತವ್ವ, ಹೋಗಿ ಬರವೋಣ ನಡಿಯ.
ಘಟ್ಟಕೋಗ್ಯಾನ ನಮರಾಯ ಗೆಳತವ್ವ, ಘಟ್ಟಕೋಗ್ಯಾನ ನಮರಾಯ ಗೆಳತವ್ವ, ಹೋಗಿ ಬರವೋಣ ಬಾರ.
ಘಟ್ಟಕ್ಕೆ ಹೋಗ್ಯಾರೆ ನಮರಾಯ ಬರು ತಾನಾಯೇ, ಒಟ್ಟಿಗೆ ಕೂಳ ಸವಿಲ್ಲೋ ಗೆಳತವ್ವ, ಒಟ್ಟಿಗೆ ಕೂಳ ಸವಿಲ್ಲೋ ಪರಮ್ಮ, ಹೋಗಿ ಬರವೋಣ ನಡಿಯ.
ಹೊಟ್ಟಿಗೆ ಕೋಳ ಬಸವಿಲ್ಲ ಗೆಳತವ್ವ, ಹೊಟ್ಟಿಗೆ ಕೋಳ ಬಸವಿಲ್ಲ ಗೆಳತವ್ವ, ಹೋಗಿ ಬರವೋಣ ಬಾರ.
ಒಕ್ಕುಂದ ಕ್ಯಾದಿಗೆ ತೆಕ್ಕಾಗ ಹಿಡ ಕೊಂದಾಯೇ, ಒಕ್ಕುಂದ ಗರಡಿ ಇಳದಾನೋ ಗೆಳತವ್ವ, ಒಕ್ಕುಂದ ಗರಡಿ ಇಳದಾನೋ ಗೆಳತವ್ವ, ಹೋಗಿ ಬರವೋಣ ನಡಿಯ.
ಒಕ್ಕೊಂದ ಗಾರಾಡೆ ಲದಾನ ಗೆಳತವ್ವ, ಒಕ್ಕೊಂದ ಗಾರಾಡೆ ಲದಾನ ಗೆಳತವ್ವ, ಹೋಗಿ ಬರವೋಣ ಬಾರ.
ಒಕ್ಕುಂದ ನೀ ಗರಡಿ ಎಲತನ ನನ್ನ ಬಸವಂತಾಯೇ, ಮೇಲಾದ ಗಡಿಯ ಒಗದಾನು ಗೆಳತವ್ವ, ಮೇಲಾದ ಗಡಿಯ ಒಗದಾನು ಪರಮ್ಮ, ಹೋಗಿ ಬರವೋಣ ನಡಿಯ.
ಮೇಲಾದ ಗಡಿಯ ಮೇಲಾದ ಗಡಿಯ ಒಗದಾನ ಗೆಳತವ್ವ, ಮೇಲಾದ ಗಡಿಯ ಒಗದಾನ ಗೆಳತವ್ವ, ಹೋಗಿ ಬರವೋನ ಬಾರ.
ಬೀಸು ಕಲ್ಲಿಗೆ ಶರಣ, ಕುಂತ ಮಂದಿಗೆ ಶರಣ, ಕುಂತ ದೈವಕ ನನ್ನ ಶರಣ ಗೆಳತವ್ವ, ಕುಂತ ದೈವಕ ನನ್ನ ಶರಣ ಗೆಳತವ್ವ, ಹೋಗಿ ಬರವೋಣ ನಡಿಯ.
ಕುಂತ ದೈವಾಕ ನಮ್ಮ ಶರಣ ಗೆಳತವ್ವ, ದೈವಾಕ ನಮ್ಮ ಶರಣ ಗೆಳತವ್ವ, ಹೋಗಿ ಬರವೋನ.
ಯಾಕಯ್ಯವ? ಆ
ಹರಿಲಕತ್ತಿ ಚಟಕ್ ನೇತ್ ನಿಂತಿ ಅಲ್ಲ ನಮ್ಮವ್ವ, ನಾನು ಮುದುಕ್ ಮನುಷ್ಯಾಳ, ಕೈಯಾರ ಹಿಡಿ ಹೇಳ್ತೀನಿ.
ಹೌದಲ್ಲ, ಬೀಸಿ ಬೀಸಿ ಬೀಸಿ. ಹಾ ಹಾ ಆಸರಾಗ್ಲಿ
ಹ್ಞೂ ನಾ ಯವ್ವ, ಬಿಡ ನಮ್ಮವ್ವ ಬಿಡ, ಪುಣ್ಯ ಹತ್ಯವ್ವ ನಿನಗ.
ಯವ್ವ.
ಹೇಳವ್ವ.
ಅಂದ್ರೆ ಇನ್ನ ಗೋಧಿ ಹತ್ರ ಬೀಸಿದೋಗಲ್ಲ ಯವ್ವ, ಇನ್ ಹಿಟ್ಟು ಬುಟ್ಟಿ ತುಂಬು.
ಹಾ ಗೋಧಿ ಬಿಸಿದಲ್ಲವ. ಏ ಏನ ಚಂಡಾಳ ನೀನು ಯವ್ವ?
ಯಾಕ?
ಅಲ್ಲ ಯವ್ವ, ಮೊದಲ ಕುಂತಿದ್ನಿ, ಆಗ ಹೇಳ್ತಿ ನಾ ತುಂಬಿ ಹೇಳ್ತಿದ್ನಿಲ್ಲ.
ಹಾ ಹಾ ಹೌದಲ್ಲ, ಈಗೇನ ತುಂಬಿ ಬಿಡು, ತುಂಬುವ
ಹ್ಞೂ ಯವ್ವ, ತುಂಬಿಲ್ಲ ಯವ್ವ? ಯವ್ವ ತುಂಬಿ ನೋಡ.
ಅಲ್ಲವಾ.
ಹಾ ಹ್ಞೂ ಯವ್ವ.
ಬಸವನ ದೇವರಿಗೆ ನೈವೇದ್ಯ ಮಾಡ್ಕೊಂಡು ಹೋಗು ಹಿಟ್ಟದ ಯಾವ ಕಾಲೇ ತುಂಬ್ತಾರೆ ಮಾಡ್ಕೊಂತ ಕೈಲಿ ತುಂಬು ತುಂಬುವ.
ಹಾ ಯವ್ವ ಕೈಯಲ್ಲಿ ತುಂಬಿಲ್ಲ, ತುಂಬಿ ನೋಡ.
ಯಮ್ಮ ಇನ್ ಮೇಲೆ ಯಮ್ಮ ಹಿಟ್ಟನ್ನು ಸಾನಿಗೆ ಹಾಕು.
ಹಾ
ಯಮ್ಮ ಹಿಟ್ಟು ತೋರ್ಸಿ ಅಡಿಗೆ ಆದ್ರೂ ಮಾಡೋಣಲ್ಲ, ಹೌದಿಲ್ಲ?
ಮಾಡೋಣಲ್ಲ ಯವ್ವ. ಹಾ
ಆಗ್ಲಮ್ಮ ಹಿಟ್ಟು ತೋರಿಸಿ ಬಿಡುವ, ತೋರ್ಸುವ.
ಇಟ್ಟು ತೋರ್ಸ್ಲ ಯವ್ವ ತಂಗಿ ನೋಡಿಯವ್ವ.
ಯಮ್ಮ ಇನ್ ಮೇಲೆ ನೀನು ದೂರ ಕೂತ್ಕೊಂಡ ಯವ್ವ ಒಳ್ಳಿ ತುಂಬ ಕೊಡು.
ಹಾ ಹಾ ಹಾ
ಒಲಿ ಮುಂದೆ ಕೂತ್ಕೊಂಡ ಯಮ್ಮ ಹೋಳಿಗೆ ಆದ್ರೂ ಮಾಡ್ತಾ ಇದ್ದೀನಿ ನೋಡುವ, ಮಾಡೋಣಲ್ವಾ?
ತಂಗಿ ಹೋಳಿಗೆ ಮಾಡಿ ಮಾಡೋಣ ಯವ್ವ? ಮಾಡೋಣ ತಂಗಿ ಹೇಳವ್ವ.
ಯಮ್ಮ ಹೇಳ್ತಾನೆ ಕೇಳ. ಆ ಆ ಆ ಆ ನರನ ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರೇ.
ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ,
ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ.
ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ.
ತೋಸುನ ಬಾರಮ್ಮ ಹಿಟ್ಟೆ ತೋಸುನ ಬಾರೆ,
ತೋಸನ ಬಾರಮ್ಮ ಹೆಟ್ಟ ತೋಸನ ಬಾರ,
ಆ ತೋಸುನ ಬಾರಮ್ಮ ಹಿಟ್ಟೆ ತೋಸುನ ಬಾರೆ,
ಬಾರಮ್ಮ ಹೆಟ್ಟ ತೋಸನ ಬಾರ.
ತೋಸುನ ಬಾರಮ್ಮ ಹಿಟ್ಟೆ ತೋಸುನ ಬಾರೆ. ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ.
ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ.
ಏ ಕರೆಯುನು ಬಾರಮ್ಮ ಕಡಬ ಕರೆಯುನು ಬಾರೇ,
ಕರಿಯೋಣ ಬಾರಮ್ಮ ಕಡುಬ
ಕರೆಯುನು ಬಾರ, ಕರೆಯುನು ಬಾರಮ್ಮ ಕಡಬ ಕರೆಯುನು ಬಾರೇ,
ಬಾರಮ್ಮ ಕಡಬ ಕರಿಯೋ.
ಏ ಕರೆಯುನು ಬಾರಮ್ಮ ಕಡಬ ಕರೆಯುನು ಬಾರೇ. ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ.
ಮಾಡೋಣ ಬಾರಮ್ಮ ಹೋಳಿಗೆ, ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳಿಗೆ.